ಈಗ ಮೂರನೇ ತಾರೀಕು ಕಾಟೇರ ಚಿತ್ರದ ಒಂದು ಯಶಸ್ವಿಯ ಒಂದು ಸೆಲೆಬ್ರಿಟಿ ಶೋ ಮಾಡಿದೀಜ ಅದು ಆ ಸಂದರ್ಭದಲ್ಲಿ ಚಿತ್ರರಂಗದ ಹಿರಿಯರು ಗಣ್ಯ ವ್ಯಕ್ತಿಗಳನ್ನ ನಾವು ಕರೆಸಿದಾಗ ಚಿತ್ರ ನೋಡ್ಕೊಂಡು ಹೊರಡುವಾಗ ತುಂಬಾ ಲೇಟ್ ಆಗ್ತಾ ಇತ್ತು ನಾನೇ ರಿಕ್ವೆಸ್ಟ್ ಮಾಡಿದೆ ಎಲ್ಲ ಹೊರಡ್ತಾ ಇದ್ದೀರಾ ಊಟ ಮಾಡ್ಕೊಂಡು ಹೋಗಿ ಅಂತ ನಾನೇ ಯಾಕಂದ್ರೆ ತುಂಬಾ ಲೇಟ್ ಆಗಿತ್ತು ಅಂತ ದರ್ಶನ್ ಹೊರಬಿಟ್ಟಿದ್ರು ಸೊ ನಾನು ಧನಂಜಯ ಅವರು ಸತೀಶ್ ಆಗ್ಬೋದು ಅಭಿಷೇಕ್ ಅವರೆಲ್ಲ ಇದ್ದಾಗ ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡಿ ಅಲ್ಲಿ ಸಿನಿಮಾ ಅಂದರೆ ಓನರ್ ನಮ್ಮ ಜಗದೀಶ್ ಅವರು ನಮ್ಮ ಚಿತ್ರರಂಗದ ಅವರು ಬಂದಿದ್ರು ನಾನು ರಿಕ್ವೆಸ್ಟ್ ಮಾಡಿದೆ ನಿಮ್ಮ ಹೋಟ್ಲಲ್ಲಿ ನಮ್ಮ ಊಟಿ ವ್ಯವಸ್ಥೆ ಮಾಡಿಕೊಡಿ ಎಲ್ಲ ಬನ್ನಿ ಅಣ್ಣ ಅಂತ ಹೇಳ್ತಾರೆ ಏನು ಪ್ಲಾನ್ ಆಗಿ ನಾವೇನು ಪಾರ್ಟಿ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ ನಮಗೆ ಆ ಒಂದು ಉದ್ದೇಶದಲ್ಲಿ ನಾನು ಇವ್ರನ್ನೆಲ್ಲ ಹೋಗಿ ದರ್ಶನ್ ಫೋನ್ ಮಾಡಿ ದರ್ಶನ್ ಬಂದ್ರು ಆಮೇಲೆ ಅವರೇ ಬಂದಿ ಅಂತ ಅವ್ರು ವಾಪಸ್ ಬಂದ್ರು ಮೇಲೆ ಒಂದು ಊಟದ ವ್ಯವಸ್ಥೆ ಮಾಡಬೇಕು ಅಂದ್ರೆ ಆ ಸಿಬ್ಬಂದಿ ಒಟ್ಟು ಬಿಟ್ಟಿದ್ರು ಕೆಟ್ಟ ಹೋದ್ಮೇಲೆ ಪಾಪ ಅವ್ರನ್ನ ತರ್ಸಿ ತಿರ್ಗ ಎಷ್ಟು ಆಗುತ್ತೋ ಅಷ್ಟು ಊಟ ತಿಂಡಿ ಕೊಡೋದಕ್ಕೆ ಲೇಟ್ ಆಯ್ತು ಆ ಲೇಟ್ ಆಗಿದ್ದ ಅಷ್ಟೇ ಹೊರತು ಮಿಕ್ಕಿದ್ದು ಯಾವುದೇ ತರದ ಊಟ ಮಾಡ್ಕೊಂಡು ನಾವು ಒಟ್ಟಿದೀವಿ ಒಂದು ಚಿಕ್ಕ ಗಲಾಟೆ ಗಲಭೆ ಇಲ್ಲದೆ ಅಕ್ಕಪಕ್ಕ ಯಾರಿಗೂ ತೊಂದರೆ ಆಗದೆ ಮತ್ತೆ ಸಾರ್ವಜನಿಕರಿಗೆ ಏನು ತೊಂದರೆ ಆಗುತ್ತ ಎಲ್ಲ ತರದ್ದು ಗಮನ ದರ್ಶನವ್ರು ಕೇಳ ಯಾರು ಆಗಿಲ್ಲ ಆ ಸಂದರ್ಭದಲ್ಲಿ ನಮ್ಮನ್ನ ಯಾವ ಅಬಕಾರಿ ಅಧಿಕಾರಿಗಳಾಗ್ಬಿಟ್ಟು ಇಲ್ಲ ಪೊಲೀಸ್ ಆಗಲಿ ಯಾರು ಬಂದು ಲೇಟ್ ಆಗಿದೆ ಹೊರ್ಡಿ ಅಂತ ಯಾರು ನಮ್ಗೆ ಕೇಳಿಲ್ಲ ಹೇಳಿಲ್ಲ ನಮಗೂ ಗೊತ್ತಿಲ್ಲ ಸೊ ಊಟ ಮಾಡ್ಕೊಂಡು ನಾವು ಹೊಟ್ಟಿದೀವಿ ಇಷ್ಟೇ ನಡೆದಿದ್ದು ಇದಾಗಿದ್ದಕ್ಕೆ ನಮಗೆ ನಾವು ಗ್ರಾಹಕರು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವುದೇ ತರಹದ ವೈಲೇಷನ್ ಆಗಿದೆ ರೂಲ್ಸ್ ಪ್ರಕಾರ ನಾವು ನ್ಯಾಯಕ್ಕೆ ತಲೆ ಬಾಗಬೇಕು ಎರಡನೇ ಮಾತಿಲ್ಲ ನ್ಯಾಯ ತಲೆ ಬಾಗ್ಬೇಕು ನಾವು ಬಟ್ ಗ್ರಾಹಕರಿಗೆ ಇದೇ ಫಸ್ಟ್ ಟೈಮ್ ಇದೇ ಫಸ್ಟ್ ಟೈಮ್ ಗ್ರಾಹಕರಿಗೆ ನೋಟಿಸ್ ಕೊಟ್ಟು ಠಾಣೆಗೆ ಕಲಸಿ ಈ ತರ ಒಂದು ಸ್ಟೇಟ್ಮೆಂಟ್ ತಗೋಬೇಕು ಅನ್ನೋದು ಎಷ್ಟು ನಮಗೆ ಗೊತ್ತಿಲ್ಲ ಅಂದ್ರೆ ಅಂದರೆ ಒಂದು ಗಂಟೆ ಮೇಲೆ ಬಾರಲ್ಲಿ ಕೂತ್ಕೊಂಡಿರೋರಿಗೆಲ್ಲ ಇಲ್ಲಿವರೆಗೂ ಎಷ್ಟು ಜನಕ್ಕೆ ನೀವು ಈ ತರ ನೋಟಿಸ್ ಕೊಟ್ಟು ಕರ್ಸ್ಕೊಂಡು ಸ್ಟೇಟ್ಮೆಂಟ್ ಮಾಡಿದೀರ ನೀವೇ ಕೇಳ್ಕೊಳ್ಳಿ ಬರ್ತೀನಿ ಈಗ ನೀವು ನೀವು ಬುದ್ಧಿವಂತರು ನಮಗಿಂತ ಜಾಸ್ತಿ ನಿಮ್ಗೆ ಅರಿವಿದೆ ನೋಟಿಸ್ ಪ್ರಶ್ನೆಗೆ ನಿಮ್ಮಲ್ಲೇ ಉತ್ತರ ಇದೆ ಇದ್ರಿಂದ ಯಾರಿದ್ದಾರೆ ಅನ್ನೋದು ನನಗೂ ಗೊತ್ತಿದೆ ಒಬ್ಬ ದರ್ಶನ್ ಅನ್ನೋರನ್ನ ಒಂದು ಚಿತ್ರ ಇಟ್ಟಾಗಿದ್ದ ತಕ್ಷಣ ಒಂದು ಚಿತ್ರ ದೊಡ್ಡ ಈ ನಮ್ಮ ರಾಜ್ಯದಲ್ಲಿ ದೊಡ್ಡ ಸಕ್ಸಸ್ ಆಗಿದ್ದಕ್ಕೆ ಆ ಒಂದು ಹೆಸರಿಗೆ ಮಸಿ ಬಳಿಬೇಕು ಅಂತ ಯಾರು ಏನೇನ್ ಮಾಡ್ದಾರೋ ನನಗೆ ಗೊತ್ತಿದೆ ಅರ್ಥ ಆಯ್ತಾ ಇಂತ ಒಂದು ಈ ಸಂದರ್ಭದಲ್ಲಿ ಒಂದು ಚಿತ್ರ ಯಶಸ್ವಿ ಆಗದೆ ಕನ್ನಡ ಚಿತ್ರರಂಗದಲ್ಲಿ ತುಂಬಾ ಮುಖ್ಯ ಅಂತ ಒಂದು ಸಂದರ್ಭದಲ್ಲಿ ಒಬ್ಬ ದರ್ಶನ್ ಮೇಲೆ ಯಾಕೆ ಟಾರ್ಗೆಟ್ ಮಾಡ್ಬೇಕು ದರ್ಶನ್ ಮೇಲೆ ಯಾಕೆ ಟಾರ್ಗೆಟ್ ಮಾಡ್ಬೇಕು ಅನ್ನೋದು ನನ್ಗೆ ಗೊತ್ತಾಗ್ತಾ ಇಲ್ಲ ಇದರಿಂದ ಯಾರಿದಾರೋ ನನಗೆ ಗೊತ್ತಿದ್ರು ನಾನು ಹೇಳಕ್ ಹೋಗೋದಿಲ್ಲ ದಯವಿಟ್ಟು ಇದನ್ನ ಇಲ್ಲಿಗೆ ಇಲ್ಲಿಗೆ ನಿಲ್ಸಿ ನಿಮ್ಗೂ ಗೊತ್ತು ನನಗೂ ಗೊತ್ತು ಇಡೀ ರಾಜ್ಯ ಜನಕ್ಕೆ ಗೊತ್ತು ಏನೋ ಸ್ಟೇಟ್ಮೆಂಟ್ ಆಗಿದೆ ಅದೆಲ್ಲ ಸ್ಟೇಟ್ಮೆಂಟ್ ಆಗಿದೆ ಯಾಕಂದ್ರೆ ನಮಗೆ ಪೊಲೀಸ್ ಸ್ಟೇಟ್ಮೆಂಟ್ ನ ನಾವು ಕೊಡಕಾಗಲ್ಲ ಆಚೆ ಅವರೇ ಸ್ಟೇಟ್ಮೆಂಟ್ ಏನು ಮಾಡಿದೀವಿ ಅಂತ ಅವ್ರು ಬಿಡುಗಡೆ ಮಾಡ್ತಾರೆ ಯಾಕಂದ್ರೆ ನಾನು ಕೊಟ್ಟರೆ ತಪ್ಪಾಗಿ ಇಟ ಅದು ಸೋ ನಾನು ಹೇಳೋದು ಇಷ್ಟೇ ದಯವಿಟ್ಟು ಕನ್ನಡ ಚಿತ್ರರಂಗದಲ್ಲಿ ಯಾವದನ ನಮ್ದೇ ಅಲ್ಲ ಇಡೀ ದರ್ಶನ್ ಒಪರೇ ಅಲ್ಲ ಎಲ್ಲಾ ಚಿತ್ರಗಳು ಚೆನ್ನಾಗಿ ಹೋಗ್ಬೇಕು ಅನ್ನೋ ಉದ್ದೇಶ ನಮ್ಮದು ಇವ್ ನೋಡಿ ಇವರೆಲ್ಲರನು ಸತೀಶ್ ಆಗ್ಬೋದು ಚಿಕ್ಕಣ್ಣ ಆಗ್ಬೋದು ಧನಂಜಯ ಆಗ್ಬೋದು ನಮ್ಮ ಅಭಿಷೇಕ್ ಅಂಬರೀಷರ್ ಆಗ್ಬೋದು ನಿಮ್ಗೆಲ್ಲರೂ ಗೊತ್ತಿರೋ ಒಬ್ಬ ದರ್ಶನ್ ಒಂದ್ ಹತ್ತು ಜನ ನಾಯಕ ನಟ ಹುಟ್ಟಾಕ್ಬೇಕು ಹೊಡೆದಿರೋರು ಒಳ್ಳೆ ಸ್ಥಾನಮಾನಕ್ಕೆ ತರಬೇಕು ಅವ್ರಿಗೆ ಅನ್ನೋ ಪ್ರಯತ್ನ ಪಡ್ತಾ ಇರೋ ವ್ಯಕ್ತಿಗೆ ಅವ್ರ ಇಮೇಜ್ ನ ಅವ್ರ ಹೆಸರನ್ನ ಭಂಗ ಮಾಡೋದಿದ್ಯಾಲ ಇಡೀ ದೀಪ ಅಭಿಮಾನಿಗಳು ಕಂಡಿಸ್ತಾರೆ ಕಂಡಿಸ್ತೀವಿ ಮತ್ತೇನ್ ಕರೆದಿಲ್ಲ ನಾವು ಫೈಟ್ ಮಾಡುವಂತ ಜನ ಅಲ್ಲ ನಾವು ಫೈಟ್ ಮಾಡಕ್ ಅಲ್ಲ ನಾನು ಹೇಳ್ತೀನಲ್ಲ ಕಾನೂನು ಇದೆ ಕಾನೂನಿದೆ ನಾವು ನಾವ್ಯಾವುದೋ ಲೀಗಲ್ ಆಗಿ ಇನ್ನು ಮುಂದಕ್ಕೆ ನಮ್ಮ ಮೇಲೆ ಬೇರೆ ಯಾವ ತರದ ಆಕ್ಷನ್ ತಗೊಂಡ್ರೆ ನಾವು ಕಾನೂನ್ಗೆ ಹೋಗ್ಲೇಬೇಕಾಗುತ್ತೆ ಹೌದು ಪ್ರಶ್ನೆ ಮಾಡಿದೀವಿ ಅದನ್ನು ಅವ್ರಿಗೆ ಬಿಟ್ಟಿದೀವಿ ಅದಕ್ಕೆ ಜನಗಳು ಬಿಟ್ಟಿದೀವಿ ನಿಮ್ ಪ್ರಶ್ನೆಗೆ ಜನ ಉತ್ತರ ಕೊಡ್ಲಿ ಯಾಕೆ ಇಲಾಖೆ ಸರ್ಕಾರ ಎರಡು ಒಂದೇ ನಾನು ಹೇಳೋದು ಇದಕ್ಕೆ ಮೇಲೆ ಇದಕ್ಕೆ ಮೇಲೆ ಏನಾದ್ರು ತಿರ್ಗ ನಮ್ಮ ಮೇಲೆ ಆಕ್ಷನ್ ತಗೋತೀವಿ ಅನ್ನೋದೇ ಬಂದ್ರೆ ಡೆಫಿನೆಟ್ ನಾವು ನಮ್ಮ ನ್ಯಾಯ ನ್ಯಾಯೇಬೇಕಾಗುತ್ತೆ ಆ ಸಂದರ್ಭದಲ್ಲಿ ಸುಣ್ಣ ಸುಣ್ಣ ನಾವು ಅದಕ್ಕೆ ಏನ್ ಬೇಡ ಅಂತ ದರ್ಶನ್ ಅವರು ಬೆಳೆಸ್ಕೊಂಡು ಹೋಗೋದ್ ಬೇಡ ಅನ್ನೋ ಉದ್ದೇಶ ಏನಕ್ಕೆ ಅಂದ್ರೆ ನಾವು ನ್ಯಾಯಾಲಯಕ್ಕೆ ನೋಡಿ ಇವಾಗ ಇಷ್ಟು ಜನಕ್ಕೆ ತೊಂದರೆ ಆಯ್ತು ಆತರ ಆತರ ತೊಂದರೆ ಕೊಡಬಾರ್ದು ಅನ್ನೋ ಉದ್ದೇಶ ದರ್ಶನ್ ಅವ್ರದ್ದು ಯಾವುದೇ ಕಾರಣಕ್ಕೂ ದರ್ಶನ್ ಅವ್ರ ಉದ್ದೇಶ ಇಷ್ಟೇ ನೋಡಿ ಇಲ್ಲಿ ಬಂದಿದೀವಿ ಎಷ್ಟು ಜನಕ್ಕೆ ಸಾರ್ವಜನಿಕ ತೊಂದರೆ ಆಯ್ತು ಅಂತ ಅಲ್ಲ ಇಡೀ ಬೆಂಗಳೂರಲ್ಲಿ ಈ ತರ ಎಷ್ಟೋ ನೂರಾರು ಬಾರ್ಗಳು ಒಂದ್ ಗಂಟೆ ಮೇಲೆ ನಡೆಸ್ತಾ ಇದಾರೆ ಯಾವ ಗ್ರಾಹಕರಿಗೆ ನೀವು ನೋಟಿಸ್ ಕಳ್ಸ್ಕೊಂಡು ಸ್ಟೇಟ್ಮೆಂಟ್ ಮಾಡಿದೀರ ಅದನ್ನ ನೀವೆಲ್ಲ ಯಾರಿಗೆ ಕೇಳ್ತಾ ಇಲ್ಲ ನೀವು ನೀವು ನನ್ನ ಪ್ರಶ್ನೆ ಮಾಡ್ತೀರಾ